ಅತ್ತಿ ಸರೋಜ ಮನೆಗೆ ಹಿಂಗೋಗಿ ಹಿಂಗ್ ಬಂದ್ಬಿಡ್ತನಾವ ಅಂತಂದು ಹೇಳೋಗಿ ಒಂದ್ ತಾಸಾಯ್ತು, ಇನ್ನೂ ಬರ್ಲಿಲ್ಲ ನೋಡು. ಅದ್ರಾಗ ಸರೋಜಕ್ಕನು ನಾಲ್ಕೈದು ದಿನ ಆಗಿತ್ತು ನಮ್ಮ ಮನೆ ಬಂದು. ನಾಲ್ಕೈದು ದಿನ ಮಾತ್ ಮಾತ್ ಮುಗಿಸ್ಕೊಂಡ್ ಬರ್ಬೇಕಲ್ಲ, ಒತ್ತತತೆ ಏನು ಮಾಡ್ತತೆ, ಎಲ್ಲ ಮಾತಾಡಿ ಬರ್ಲಿ ಬಿಡು. ಅಷ್ಟೊತ್ತಿಗೆ ಈ ಬೀನ್ಸ್ನ ಮುರಿದಿಟ್ರ ಮಧ್ಯಾಹ್ನ ಪಲಾವ್ ಮಾಡಕ್ ಬರ್ತೈತಿ. ಎಲ್ಲ ಒಂದ್ ವಾರ ಆಯ್ತಲ್ಲ ತಂದು, ಎಲ್ಲಾನು ಕೊಳ್ಯಾಕ್ ಬಂದ್ಬಿಟ್ಟವ. ಸ್ವಲ್ಪ ಬೇಸನ ನೋಡಿ ನೋಡಿ ಮುರ್ದ್ ಹಾಕಿದ್ರ ಆಯ್ತು.
ಗೌರಿ, ಗೌರಿ.
ಹಾ ರೀ, ಇಲ್ಲೇ ಒಳಗಡೆ ಇದ್ದೀನಿ, ಬರ್ರಿ. ಮನ್ಯಾಗ ಬ್ಯಾಸ್ರ ಬರ್ತೈತೆ ಅಂತಂದು ಹೊರಗಡೆ ಸ್ವಲ್ಪ ಹೋಗ್ ಬರ್ತೀನಿ ಅಂತಂದು ಇವರು ಬೆಳಗ್ಗೆ ಹೋದರು, ಇವಾಗ ಬರಕತ್ತಾರ ನೋಡ್ರಿ. ಮಧ್ಯಾಹ್ನ 1 ಗಂಟೆಗೈತಿ, ಇವಾಗ ಬರಕತ್ತೀರಿ ಏನ್ರಿ? ಬರ್ರಿ ಬರ್ರಿ.
ಗೌರಿ, ಏನೋ ಮಾಡ್ತಾ ಇದ್ದೀಯಾ?
ಅಯ್ಯೋ, ಅದೇನಿಲ್ಲ ರೀ, ಮಧ್ಯಾಹ್ನಕ್ಕ ಪಲಾವ್ ಮಾಡ್ಬೇಕಂತಂದು ಬೀನ್ಸ್ ಮುರಿತಾ ಕುಂತಿದ್ದೆ ನೋಡ್ರಿ. ನೀವ್ ಇವಾಗ ಬಂದ್ರ? ಹಿಂಗೋಗಿ ಹಿಂಗ್ ಬರ್ತೀನಂತ ನೀವು ಹೋದರು ಇವಾಗ ಬರಕತ್ತೀರೇನ್ರಿ?
ಅದು ಗೌರಿ, ಪಕ್ಕದ ಓಣಿಲಿ ಯಾರೋ ಜಗಳ ಆಡ್ತಾ ಇದ್ರ, ಅದನ್ನ ನೋಡ್ಕೊಂಡ್ ನಿಂತ್ಬಿಟ್ಟೆ, ಅದಕ್ಕೆ ಲೇಟ್ ಆಗ್ಬಿಡ್ತು ನೋಡು ಗೌರಿ.
ಅಯ್ಯೋ ಹೌದೇನ್ರಿ, ಸರಿ ಆಯ್ತು, ಕೂತ್ಕೋ ಬರ್ರಿ. ಚಾ ತರ್ಲೇನ್ರಿ?
ಅಯ್ಯೋ, ಚಾವೆಲ್ಲ ಏನು ಬೇಡ. ಹೌದು, ಮನೆಯಲ್ಲಿ ಯಾರು ಕಾಣಿಸ್ತಾ ಇಲ್ಲ, ಅಪ್ಪ ಅಮ್ಮ ಎಲ್ಲಿಗೋದ್ರು?
ಅದು ರೀ, ಮಾವ ಹೊಲಕ್ ಹೋಗಿದಾರ್ರಿ. ಅತ್ತೆ ಸರೋಜಕ್ಕನ ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಹೋದ್ರಿ. ಈಗ ಈಗ ಬರ್ತೀನಿ ಅಂತ ಅವರು ಹೋದವರು ಒಂದ್ ತಾಸಾಗೈತಿ, ಇನ್ನೂ ಬಂದಿಲ್ಲ ನೋಡ್ರಿ. ಬರ್ರಿ, ಕೂಡ್ ಬರ್ರಿ.
ಹೌದಾ? ಹಾಗಾದ್ರೆ ಮನೇಲಿ ಯಾರು ಇಲ್ಲ ಅಂದಂಗಾಯ್ತು. ನೀನ್ ಒಬ್ಳೇನಾ ಇರೋದು ಹಾಗಾದ್ರೆ?
ಮತ್ತೆ ನಾನೊಬ್ಳೆ, ಅದಕ್ಕೆ ಏನ್ ಮಾಡಕ್ಕೂ ಗೊತ್ತಾಗ್ಲೇ ಇಲ್ಲ. ಬೀನ್ಸ್ ಆದ್ರೂ ಮುರ್ದಿಟ್ರಾಯ್ತು ಅಂತಂದು ಬೀನ್ಸ್ ಬಿಟ್ಕೊಂಡು ಕೂತ್ಕೊಂಡಿದೀನಿ ನೋಡ್ರಿ. ನನಗೂ ಒಬ್ಳೇ ಇದ್ದು ಬ್ಯಾಸ್ರ ಆಗ್ಬಿಟ್ಟೈತಿ. ನನಗೂ ಯಾರು ಮಾತಾಡಕ್ಕಿಲ್ಲ ನನ್ ಜೊತೆಗೆ. ನೀವನ ಬಂದ್ರಲ್ಲ, ಬರ್ರಿ ಕೂಡ್ ಬರ್ರಿ.
ಹೌದಾ? ಆಗ್ಲಿಂದ ಒಬ್ಳೇ ಇದೀಯ ಅಂತೀಯ, ಮತ್ತೆ ನನ್ಗೊಂದ್ ಫೋನ್ ಮಾಡಕ್ಕಾಗಲ್ವಾ? ಅಪ್ಪ ಹೊಲ್ದಕ್ ಹೋಗ್ಯಾರ, ನಿಮ್ಮಮ್ಮ ಸರೋಜಕ್ಕನ ಮನೆಗೆ ಹೋಗ್ಯಾರ, ಮನೇಲಿ ಬೇಜಾರಾಗ್ತಾ ಇದೆ, ಬರ್ರಿ ಅಂದ್ರೆ ನಾನ್ ಬರ್ತಿದ್ದೆ ತಾನೆ. ಇಷ್ಟೊತ್ತನ ಒಬ್ಳೇ ಏನ್ ಮಾಡ್ತಿದ್ದಿ? ಫೋನ್ ಮಾಡ್ಬೇಕಿತ್ತು, ನಾನು ಆಗ್ಲೇ ಬರ್ತಿದ್ನಲ್ವ.
ಅದು ರೀ, ನಾನು ಫೋನ್ ಮಾಡಕ್ಕಂತ ಮಾಡಿದ್ದೆ, ನೀವಿನ್ನೂ ಬರ್ಲಿಲ್ಲಲ್ಲ, ಕೇಳೋಕಂತ ಫೋನ್ ಮಾಡಕ್ಕಂತ ಫೋನ್ ತಗೊಂಡೆ, ಫೋನಲ್ಲಿ ಕರೆನ್ಸಿ ಖಾಲಿ ಆಗಿತ್ತು, ಅದಕ್ಕೆ ಮಾಡಲಿಲ್ಲ ರೀ.
ಅಯ್ಯೋ ಹೌದಾ? ಸರಿ ಆಯ್ತು ಬಿಡು. ಸಾಯಂಕಾಲ ಹೊರಗಡೆ ಹೋಗ್ತೀನಲ್ಲ, ಅವಾಗ ನೆನಪು ಮಾಡು, ನಿನ್ ಫೋನಿಗೆ ಕರೆನ್ಸಿ ಹಾಕ್ಸ್ತೀನಿ ತಗೋ.
ಹ್ಞೂ ಸರಿ ರೀ.
ಅದು ಗೌರಿ, ಇವತ್ತು ಮನೇಲಿ ಯಾರು ಇಲ್ವಲ್ಲ, ನಾವಿಬ್ರು ಈ ತರ ಇಬ್ರೇ ಇದ್ದು ಬಾಳ ದಿನ ಆಯ್ತಲ್ವಾ.
ಅಪ್ಪ ಇರ್ಲಿಕ್ಕಂದ್ರ ಅಮ್ಮನಾದ್ರೂ ಇರ್ತಿದ್ರು. ಇವತ್ತು ಮನೇಲಿ ಯಾರು ಇಲ್ಲ ಅಲ್ಲ ಗೌರಿ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಗೌರಿ.
ಅಯ್ಯೋ, ಹೌದೇನ್ರಿ?
ಹ್ಞೂ ಗೌರಿ, ನಿನ್ ಜೊತೆಗೆ ನಾನು ಇಬ್ಬರೇ ಕೂತ್ಕೊಂಡು ಮಾತಾಡಿ ತುಂಬಾ ದಿನಾನೇ ಆಯ್ತು. ಗೌರಿ, ನನ್ಗೆ ಯಾಕೋ ಸ್ವಲ್ಪ ತಲೆ ನೋಯ್ದಂಗೆ ಆಯ್ತಾ ಇದೆ. ನಿನ್ ತೊಡಿ ಮೇಲೆ ಸ್ವಲ್ಪ ಮಲ್ಕೊಳ್ಳ?
ಅಯ್ಯೋ, ಹೌದೇನ್ರಿ? ಬರ್ರಿ, ಮಲ್ಕೋ ಬರ್ರಿ. ಸ್ವಲ್ಪ ನಾನು ತಲೆ ಮಸಾಜ್ ಮಾಡ್ತೀನಿ, ತಲೆ ನೋವು ಕಡಿಮೆ ಆಗುತ್ತೆ. ಬರ್ರಿ, ಮಲ್ಕೋ ಬರ್ರಿ.
Thanks Gauri. Gauri, ನಾನು ಇವತ್ತು ನಿನಗೆ ಏನೋ ಹೇಳ್ಬೇಕಿತ್ತು.
ಹೌದೇನ್ರಿ? ಏನು ಹೇಳಿ.
ಅದು Gauri, Gauri, I love you, I love you so much.
ಅಯ್ಯೋ ಹೋಗ್ರಿ, ನೀವೆಲ್ಲ ಈ ತರ ಮಾತಾಡಿದ್ರೆ ನನಗೆ ನಾಚಿಕೆ ಆಗುತ್ತೆ.
ಪ್ಲೀಸ್ ಗೌರಿ, ಈ ಥರ ನಾಚ್ಕೋಬೇಡ ನೀನು. ಈ ಥರ ಟೈಮು ಮತ್ತೆ ನನಗೆ ಯಾವತ್ತೂ ಸಿಗಲ್ಲ. ಇವತ್ತೇ ತುಂಬ ದಿನಗಳ ನಂತರ ನಾವಿಬ್ರು ಈ ಥರ ಇಬ್ಬರೇ ಇರೋದು ಮನೇಲಿ. ಪ್ಲೀಸ್ ನಾಚ್ಕೋಬೇಡ ಗೌರಿ, ಏನಾದರೂ ಹೇಳು.
ಅಯ್ಯೋ ರೀ, ತಲೆ ನೋಯ್ತೈತಿ ಅಂತಂದೇಳಿ ಮಲಗಿ ಏನೇನೋ ಮಾತಾಡ್ತಾ ಇದ್ದೀರಾ. ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನಂದಾರು?
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತು. ನಾನೇನು ಬೇರೆ ಹುಡುಗಿ ಜೊತೆ ಮಾತಾಡ್ತಾ ಇದ್ದೀನ? ನಾನು ನನ್ನ ಹುಡುಗಿನ ಕೇಳಕತ್ತೀನಿ. Please Gauri, I love you Gauri.
ಸರಿ ರೀ, I love you two ರೀ.
ಗೌರಿ, ನಾನೇನೋ ನಿನ್ನ ಹತ್ರ ಕೇಳ್ತೀನಿ, ಕೊಡ್ತೀಯಾ ತಾನೆ?
ಏನ್ ಕೇಳಿ, ನೀನ್ ಕೊಡ್ತೀನಿ.
ಅದು ಗೌರಿ, ನೀನು ಒಂದು ಪಪ್ಪಿ ಕೊಡ್ತೀಯಾ?
ಅಯ್ಯೋ ಹೋಗ್ರಿ, ಇದೆಲ್ಲ ಏನ್ರಿ, ನೀವು ಚಿಕ್ಕ ಹುಡ್ರ ತರ ಮಾಡ್ತಾ ಇದ್ದೀರಾ ಇವತ್ತು. ಹೋಗಿ, ನನಗೆ ನಾಚಿಕೆ ಬರುತ್ತೆ. ಪಪ್ಪಿ ಗಿಪ್ಪಿ ಎಲ್ಲ ಕೊಡೋದಿಲ್ಲ ನಾನು.
ಪ್ಲೀಸ್ ಗೌರಿ, ಬೇಗ ಕೊಡು ಗೌರಿ. ಅಪ್ಪ ಅಮ್ಮ ಯಾರಾದ್ರೂ ಬಂದ್ಬಿಡ್ತಾರ ಗೌರಿ. ಪ್ಲೀಸ್ ಗೌರಿ, ನಿನ್ನ ಯಾವತ್ತಾದ್ರೂ ಕೇಳಿದ್ದೀನಾ ನಾನು? ಇವತ್ತು ಯಾರು ಇಲ್ಲ ಅಂತ ಕೇಳ್ತಾ ಇದ್ದೀನಿ ತಾನು. ಪ್ಲೀಸ್ ಗೌರಿ, ಒಂದೇ ಒಂದು ಕೊಡು ಸಾಕು.
ಅಯ್ಯೋ ಹೋಗ್ರಿ, ಏನ್ ಚಿಕ್ಕ ಹುಡ್ರ ತರ ಮಾಡ್ತಾ ಇದ್ದೀರಾ, ನನಗೆ ನಾಚಿಕೆ ಆಗುತ್ತೆ. ಹೋಗಿ, ನಾನೇನು ಕೊಡೋದಿಲ್ಲ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತು. ನಾನೇನು ಬೇರೆ ಹುಡುಗ ಅಲ್ಲ ತಗೋ, ನಿನ್ ಗಂಡನೇ, ಏನು ಆಗಲ್ಲ, ಒಂದ್ ಪಪ್ಪಿ ಕೊಡು.
ರೀ ಬೇಡ ರೀ.
ಅಯ್ಯೋ, ಇದೆಲ್ಲ ಬೇಡ ನನ್ನ ಹತ್ರ. ನನಗೆ ಬೇಕು ಅಂದ್ರೆ ಬೇಕು. ಒಂದೇ, ನಾನೇನು 10 ಕೇಳ್ತಿಲ್ಲ, ಒಂದೇ ಪಪ್ಪಿ ತಾನೆ. ಒಂದೇ ಕೊಟ್ಬಿಡು.
ಪ್ಲೀಸ್ ಶಿವು, ಬೇಡ ಶಿವು.
ನನಗೆ ಬೇಕು ಅಂದ್ರೆ ಬೇಕು.
ಬೇಡ ರೀ.
ಬೇಕು.
ಬೇಡ.
ಪ್ಲೀಸ್ ಗೌರಿ.
ಸರಿ ಆಯ್ತು, ಇವತ್ತೇ ಲಾಸ್ಟ್ ನೋಡಿ. ಇನ್ನೊಂದ್ಸರಿ ಯಾವತ್ತಾದ್ರೂ ಪಪ್ಪಿ ಗಿಪ್ಪಿ ಕೊಡ ಅಂದ್ರೆ ನಾನು ಕೊಡೋದಿಲ್ಲ ನೋಡ್ರಿ. ಇವತ್ತು ಒಂದೇ ಸರಿ, ಅದು ಒಂದೇನೆ.
ಅಯ್ಯೋ, ಇವತ್ತಿಂದ ಇವತ್ತಿಗೆ, ನಾಳೆ ನಾಳೆಗೆ, ನಾಳೆ ನೋಡೋಣ. ಸರಿ ಆಯ್ತು, ಒಂದೇ ಕೊಡು ನೀನು.
ಸರಿ ಆಯ್ತು.
ಗೌರಿ, ಇನ್ನೊಂದು ಗೌರಿ.
ಅಯ್ಯೋ ಹೋಗ್ರಿ, ಒಂದೇ ಒಂದು ಮತ್ತೆ ಇನ್ನೊಂದು ಅಂತೀರಲ್ಲ, ಹೋಗಿ. ನಾನು ಅದೊಂದು ಕೊಡ್ಬಾರ್ದು ಅನ್ಕೊಂಡಿದ್ದೆ, ಪಾಪ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಅಂತಂದು ಒಂದ್ ಪಪ್ಪಿ ಕೊಟ್ರೆ ಮತ್ತೆ ಇನ್ನೊಂದಂತ. ಹೋಗಿ ಎದ್ದೇಳಿ, ಯಾರಾದ್ರೂ ಬಂದ್ರೆ ನೋಡು ಹೆಂಗೆಲ್ಲ ಮಾಡ್ತಿದ್ದಾರೆ ಅಂತಿದ್ದಾರೆ. ಎದ್ದೇಳಿ ಫಸ್ಟ್.
ಅಯ್ಯೋ, ಯಾರು ಏನಂತಾರೆ? ನಾವಿಬ್ರು ಗಂಡ ಹೆಂಡತಿ, ನಾವೇನು ಬೇರೆ ತರ ಅಲ್ಲ.
ಸರಿ ಆಯ್ತು, ಎದ್ದೇಳಿ. ನಾನು ಬೀನ್ಸ್ ಇನ್ನು ಮುರಿಬೇಕು, ಅವನ ಒತ್ತಾಗುತ್ತೆ. ಅತ್ತೆ ಬರುವಷ್ಟರಲ್ಲೇ ನಾನು ಇನ್ನೂ ಪಲಾವ್ ಮಾಡ್ಬೇಕು, ಎದ್ದೇಳಿ.
ಅಯ್ಯೋ, ಈ ಮಾಡುವಂತೀರಿ, ಯಾವಾಗ ನೋಡಿದ್ರು ಅಡಿಗೆ ಅಡಿಗೆ ಅಡಿಗೆ. ಇವತ್ತಿನಂತ ಟೈಮ್ ಯಾವತ್ತನ ಮತ್ತೆ ಸಿಗ್ತೈತೇನು? ಇರು, ಅಪ್ಪ ಅಮ್ಮ ಬರೋತನ ಹಿಂಗೆ ಮಲಗ್ತೀನಿ ಸ್ವಲ್ಪ.
ರೀ, ಹೀಗೆಲ್ಲ ಮಾಡಿದ್ರೆ ಹೆಂಗ್ರಿ? ಪ್ಲೀಸ್ ಎದ್ದೇಳಿ, ನಂದು ಇನ್ನೂ ಕೆಲಸ ಇದೆ. ಪ್ಲೀಸ್ ಎದ್ದೇಳಿ, ಅತ್ತೆ ಮಾವ ಬಂದ್ರ ಏನಂದಾರು?
ಅಯ್ಯೋ, ಏನಂತಾರೆ ಬಿಡೆ. ಇಲ್ಲ, ನಾನು ಇವತ್ತು ಎದ್ದೇಳೋದೇ ಇಲ್ಲ. ಅಪ್ಪ ಅಮ್ಮ ಬಂದ್ರು ಅನ್ನೋವರೆಗೂ ಹಿಂಗೆ ಮಲಗುತ್ತೀನಿ ನಾನು. ಇಂಥ ಸಮಯ ಮತ್ತೆ ನನಗೆ ಯಾವತ್ತೂ ಸಿಗಲ್ಲ. ಇಲ್ಲ, ನಾನು ಎದ್ದೇಳಲ್ಲ, ಇಲ್ಲೇ ಮಲಗುತ್ತೀನಿ ಸ್ವಲ್ಪ ಹೊತ್ತು.
ರೀ ಪ್ಲೀಸ್ ಎದ್ದೇಳಿ ರೀ.
ಇಲ್ಲ, ಹೇಳಲ್ಲ, ನಾನಂತೂ ಇವತ್ತು ಹೇಳಲ್ಲ.
ರೀ, ಏನ್ ಜೋಕ್ ಅಂತ ಮಾಡ್ತೀರಿ? ಪ್ಲೀಸ್ ಎದ್ದೇಳ್ರಿ, ನಾನು ಕೆಲಸ ಮಾಡಕ್ ಹೋಗ್ತೀನಿ.
ಸಾರಿ ಗೌರಿ, ಈ ವಿಷಯದಲ್ಲಿ ಮಾತ್ರ ನಾನಂತೂ ನಿನ್ ಮಾತು ಕೇಳಲ್ಲ. ಮತ್ತಿಂಥ ಟೈಮ್ ಯಾವತ್ತು ಬರುತ್ತೋ ಇಲ್ಲ ಗೊತ್ತಿಲ್ಲ. ನಾನು ಅಪ್ಪ ಅಮ್ಮ ಬರೋವರೆಗೂ ಹಿಂಗೆ ಮಲಗ್ತೀನಿ. ನೀನ್ ಎಷ್ಟು ಹೇಳಿದ್ರು ನಾನು ಕೇಳಲ್ಲ ಬಿಡು.
ನೀವೇನು ಹೇಳಿದ್ರೆ ಕೇಳಂಗ್ ಕಾಣವಲ್ರಿ. ಸರಿ ಆಯ್ತು, ನಿಮ್ದಾದ್ರೂ ಆಗ್ಲಿ, ಮಲಗಿ.